ಎಂ ಬಿ ಪಾಟೀಲ್ ಕೂಡ ಇದ್ರು ನನ್ನ ಜೊತೆಯಲ್ಲಿ ಕೊಟ್ಟಿದ್ದೀವ ಇಲ್ವಾ ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ ಟೀಕೆ ನಂದೇನ್ ತಕರಾರಿಲ್ಲ ಟೀಕೆ ಮಾಡಕ್ಕೆ ಎಲ್ರಿಗೂ ಕೀರೆ ಮಾಡ್ಲಿ ಆದ್ರೆ ವಸ್ತು ನಿಷ್ಠವಾಗಿರ್ಬೇಕು ಟೀಕೆ ನಿಮ್ಮ ವರದಿನೂ ಕೂಡ ವಸ್ತು ನಿಷ್ಠವಾಗಿರ್ಬೇಕು ವಸ್ತು ನಿಷ್ಠವಾಗಿ ಇಲ್ದೇನೆ ಈ ಊಹಾ ಇತ್ತೀಚಿನ ದಿನಗಳಲ್ಲಿ ಈ ಊಹಾ ಮಾಧ್ಯಮ ಪ್ರಾರಂಭ ಆಗ್ಬಿಡುತ್ತೆ ಒಂದು ಘಟನೆ ನಡೆದಿರ್ತದೆ ಆ ಘಟನೆ ಸತ್ಯ ಸತ್ಯ ಕೂಡಿರ್ತಕ್ಕಂಥ ವರದಿಯನ್ನ ಮಾಡಬೇಕು ಓಕೆ ಆ ಘಟನೆ ನಡೆದಿದ್ರೆ ಏನ್ ನಡೆದಿದೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದಾಗಿತ್ತು ಅದಕ್ಕೆ ಏನ್ ಪರಿಹಾರ ಅಂತಕ್ಕಂಥದ್ದನ್ನ ಹೇಳಿದ್ರೆ ಬಹಳ ಸಂತೋಷ ಆದ್ರೆ ಊಹೆ ಮಾಡ್ಕೊಂಡು ಬರೀಬಾರ್ದು ಇದು ಅಪಾಯಕಾರಿ ಬೆಳವಣಿಗೆ ವೆರಿಫೈ ಮಾಡಬೇಕು ಅದು ಸತ್ಯನಾ ಇಲ್ವಾ ಅಥವಾ ಸತ್ಯಕ್ಕೆ ಅತುರುವಾಗಿದೆಯಾ ನಾನು ಯಾವತ್ತು ಕೂಡ ಇವತ್ತಿನವ್ರಿಗೆ ನಾನು ಮುಖ್ಯಮಂತ್ರಿ ಆಗಿ ಇವತ್ತಿನವ್ರಿಗೆ ಆ ಒಂದು ದಿನ ನನ್ನ ಸರ್ಕಾರದ ಮೇಲೆ ಯಾಕೆ ಹಿಂಗ್ ಬರೆದ್ರಿ ಅಥವಾ ನನ್ನ ಮೇಲೆ ಯಾಕೆ ಹಿಂಗ್ ಬರೆದ್ರಿ ಅಂತ ಯಾವ ಪತ್ರಿಕೆವರೆಗೂ ಕೂಡ ಯಾವ ಟಿವಿ ಚಾನೆಲ್ವರೆಗೂ ಕೂಡ ಕೇಳಿಲ್ಲ ಕೇಳೋದು ಇಲ್ಲ ಆದ್ರೆ ನಿಮ್ಮಿಂದ ಏನಪ್ಪ ನಿರೀಕ್ಷೆ ಮಾಡ್ತೀನಿ ಅಂತಂದ್ರೆ ಸತ್ಯ ಬರೀತಕ್ಕಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಂಬರ್ ಒನ್ ನಂಬರ್ ಟು ಸತ್ಯಕ್ಕೆ ಹತ್ರ ಇರ್ತಕ್ಕಂಥ ಅಥವಾ ಗಾಳಿ ಸುದ್ದಿಗಳ ಮೇಲೆ ಪರಿಬಾರದು ಊಕೆಗಳ ಮೇಲೆ ಪರಿಬಾರದು ಅಂತಕ್ಕಂಥದ್ದನ್ನ ನಾನು ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಮಾಧ್ಯಮದವರು ಇರಲೇಬೇಕು ಯಾಕಂತಂದ್ರೆ ಇವತ್ತು ಸಂವಿಧಾನ ಯಶಸ್ವಿ ಆಗ್ಬೇಕಾದ್ರೆ ಪ್ರಜಾಪ್ರಭುತ್ವದ ಆಶಯಗಳು ಯಶಸ್ವಿ ಆಗ್ಬೇಕಾದ್ರೆ ಮೌಲ್ಯಗಳು ಯಶಸ್ವಿ ಆಗ್ಬೇಕವೆ ಪತ್ರಿಕೆ ಮಾಧ್ಯಮದವರು ಇರಲೇಬೇಕು ಅವರು ಇದ್ದಾಗ ಮಾತ್ರ ಇವೆಲ್ಲ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ನಾವು ತಪ್ಪು ಮಾಡಿದ್ರೆ ತಪ್ಪು ಅಂತ ತಪ್ಪು ಮಾಡಿದ್ದೀರಿ ಅಂತ ಬರೀರಿ ನೋ ಅಬ್ಜೆಕ್ಷನ್ ಬಿಕಾಸ್ ನಿಮಗೆ ಈ ಪತ್ರಿಕಾ ಸ್ವಾತಂತ್ರ್ಯ ಇದೆ ಸಂವಿಧಾನದಲ್ಲಿ ಅವಕಾಶವನ್ನ ಮಾಡಿಕೊಂಡಿದೆ ಇದು ಪತ್ರಿಕೋದ್ಯಮ ಪತ್ರಿಕೋದ್ಯಮ ಇದೆಯಲ್ಲ ಇದು ಒಂದು ಪವಿತ್ರವಾದಂತ ವೃತ್ತಿ ಪವಿತ್ರವಾದಂತ ವೃತ್ತಿ ನೀವು ಜನರನ್ನು ಜಾಗೃತಿಗೊಳಿಸ್ತಕ್ಕಂಥದ್ದು ಸರ್ಕಾರವನ್ನ ಜಾಗೃತಿಗೊಳಿಸ್ತಕ್ಕಂಥವು ಜನರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಜನರ ಧ್ವನಿಯಾಗಿ ಇವತ್ತು ಸಮಾಜದಲ್ಲಿ ಅಸಮಾನತೆ ಇದೆ ಯಾಕೆ ಅಸಮಾನತೆ ಉಂಟಾಗಿದೆ ಕಾರಣ ಏನು ಇದನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋರು ಯಾರು ಇದ್ರ ಪರವಾಗಿರ್ತ ವ್ಯವಸ್ಥೆಯ ಪರವಾಗಿರ್ತಕ್ಕಂಥವ್ರು ಯಾರು ಇದನ್ನ ಜನರ ಮುಂದೆ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕು ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಮನಸ್ಸಾಕ್ಷಿ ಅಂತಕ್ಕಂಥದ್ದು ಒಂದು ಇದೆಯಲ್ಲ ಆ ಮನಸ್ಸಾಕ್ಷಿಗೆ ತಕ್ಕಂತೆ ನಮ್ಮ ವರದಿಗಳು ಬಂದ್ರೆ ಮಾಧ್ಯಮದವರು ವರದಿ ಮಾಡಿದ್ರೆ ಅದಕ್ಕಿಂತ ಸಮಾಜಕ್ಕೆ ಉತ್ತಮವಾದಂತ ಸೇವೆ ಬೇರೊಂದಿಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಅದಕ್ಕಿಂತ ಇನ್ನೊಂದಿಲ್ಲ ಈಗ ಸುದ್ದಿಗಳನ್ನ ವೈಭವೀಕರಿಸ್ಬಿಡೋದು ವೈಭವೀಕರಿಸೋದು ಆಮೇಲೆ ಮೂಢನಂಬಿಕೆಗಳನ್ನ ನಂಬಿಕೆಗಳನ್ನ ಅದನ್ನ ಬೆಂಬಲಿಸೋದು ಈಗ ನನಗೆ ಒಂದ್ಸಾರಿ ಕಾರ್ನಲ್ಲಿ ಯಾವ್ದೋ ಒಂದು ಟಿವಿ ಚಾನೆಲ್ ಅನ್ನು ನೋಡೋದೇ ನಾನು ಗೊತ್ತಿಲ್ಲ ನನಗೆ ಯಾವ ಟಿವಿ ಚಾನೆಲ್ ಮಾಡ್ತೀವಿ ಮರ್ಸ್ಬಿಟ್ಟಿದ್ದೀನಿ ಹಾಗೆ ನಮ್ಮ ಕಾರ್ನ ಕರಡಿ ಮೇಲೆ ಕೂತ್ಬಿಟ್ಟಿತ್ತು ಅರ್ ಯಾವ ಕೂತಿದ್ದ ಏನ್ ಕಟ್ಟಿದ ಅದ್ರ ಕಥೆ ಗೊತ್ತಿಲ್ಲ ನನಗೆ ಜ್ಯೋತಿಷಿಗಳು ಬಿಟ್ಟಿತ್ತು ನಮ್ಮ ಟಿವಿ ನಲ್ಲಿ ಏನಂತ ಚರ್ಚೆ ನಡೀತಾ ಇದೆ ಅಂತಂದ್ರೆ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಈಗ್ಲಾ ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಚರ್ಚೆ ನಡೀತಾ ಇದೆ ಅಂತ ಚರ್ಚೆ ನಡೀತು ಅಂತಂದ್ರೆ ಸಿದ್ದರಾಮಯ್ಯನವರು ಬಹುಶಃ ಎರಡ್ ಸಾವಿರದ ಹದಿನಾರು ಇರಬೇಕು ಅಂತ ಅನ್ಸುತ್ತೆ ಎರಡ್ ಸಾವಿರದ ಹದಿನಾರು ಹದಿನಾರು ಬಜೆಟ್ ಮಂಡ್ಸಕ್ಕೆ ಮಂಡಿಸಕ್ಕಿಂತ ಮುಂಚಿತವಾಗಿ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ ಒಬ್ಬರು ಪುರೋಹಿತ್ ಒಬ್ರು ಜ್ಯೋತಿಷಿಗಳು ಇನ್ನೊಬ್ರು ಜ್ಯೋತಿಷಿಗಳು ಬಜೆಟ್ ಮಂಡಿಸ್ತಾರೆ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತ ಎರಡು ಸುಳ್ಳು ಆಗಲ್ಲ ನಾನು ಹದಿನೆಂಟು ಚೀಫ್ ಮಿನಿಸ್ಟರ್ ಆಗಿ ಇದೆ ಹದಿನಾರರಲ್ಲಿ ಹೇಳುದು ಇನ್ನು ಬಜೆಟ್ ಮಣಸಕ್ಕಿಂತ ಮುಂಚಿತ ಹದಿನಾರರಲ್ಲಿ ಇಂಥ ಮೂಢನಂಬಿಕೆಗಳನ್ನ ಕಂದಾಚಾರಗಳನ್ನ ಗಮನಿಸೋದು ಅದನ್ನ ಏನ್ ಪ್ರಚಾರ ಮಾಡೋದು ವೈಭವೀಕರಿಸೋದು ಅದಕ್ಕೊಂದು ಅವಕಾಶ ಮಾಡಿಕೊಡೋದು ಪ್ರಚಾರ ಮಾಡಲಿಕ್ಕೆ ಸಿ ಈ ತರದಿಂದ ಸಮಾಜದಲ್ಲಿ ಬದಲಾವಣೆ ಆಗುತ್ತಾ ಹೇಳಿ ನೀವೇ ಸಮಾಜದಲ್ಲಿ ಬದಲಾವಣೆ ಆಗುತ್ತಾ ಅಥವಾ ಇದರಿಂದ ಯಾರಿಗಾದ್ರು ಉಪಯೋಗ ಆಗತ್ತಾ ಅಥವಾ ನಿಮ್ಮ ವಿಶ್ವಾಸಾರ್ಹತೆ ಹೆಚ್ಚಾಗುತ್ತಾ ಸಿ ಇವತ್ತು ಕೂಡ ಮಾಧ್ಯಮದವ್ರ ಮೇಲೆ ಬಹಳ ನಂಬಿಕೆ ವಿಶ್ವಾಸಗಳನ್ನ ಇಟ್ಕೊಂಡಿದ್ದಾರೆ ಸಾರ್ವಜನಿಕರು ಅದಕ್ಕೆ ತಕ್ಕಂತೆ ಆ ವಿಶ್ವಾಸ ಹುಡುಕಿರ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ ಇವತ್ತು ಶಾಸಕಾಂಗ ಕಾರ್ಯಾಂಗ ಮತ್ತು ನ್ಯಾಯಾಂಗ ಇವುಗಳಿಂದ ನಮಗೆ ನ್ಯಾಯ ಸಿಗ್ತದೆ ಅಥವಾ ನಮ್ಮ ನಮಗೆ ನಮ್ಮ ಹಕ್ಕುಗಳ ರಕ್ಷಣೆ ಆಗ್ತದೆ ಅಂತಕ್ಕಂಥ ನಿಮ್ಮ ನಿಮ್ಮೊಂದ್ ಕಡೆ ನೋಡ್ತಾ ಇರ್ತಾರೆ ಜನ ನಿಮ್ ಕಡೆ ನೋಡ್ತಾ ಇರ್ತಾರೆ ಕಾರ್ಯಾಂಗ ಏನ್ ಕೆಲಸ ಮಾಡ್ತಾ ಇದೆ ಶಾಸಕಾಂಗ ಏನ್ ಕೆಲಸ ಮಾಡ್ತಾ ಇದೆ ನ್ಯಾಯಾಂಗ ಏನ್ ಕೆಲಸ ಮಾಡ್ತಾ ಇದೆ ಇದನ್ನು ನೋಡ್ತಾ ಇರ್ತಾರೆ ನೀವು ಅವರು ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥದಕ್ಕೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ ನಾವು ಆ ದಿಕ್ಕಿನಲ್ಲಿ ನಡೀದೆ ಹೋದ್ರೆ ಅಥವಾ ಕೊಟ್ಟ ಮಾತಿನಂತೆ ನಡ್ಕೊಳ್ಳದೆ ಹೋದ್ರೆ ಟೀಕೆ ಮಾಡ್ಲಿಕ್ಕೆ ನಿಮ್ಗೆ ಅಧಿಕಾರ ಇದೆ ನಿಮ್ಗೆ ಸಂವಿಧಾನದಲ್ಲಿ ಹಕ್ಕುಗಳು ಕೊಟ್ಟಿದ್ದಾರೆ ನಿಮ್ಗೆ ಸ್ವಾತಂತ್ರ್ಯದ ಆ ಹಕ್ಕಿದೆ ಅದನ್ನು ಮಾಡಲಿಕ್ಕೆ ನಮ್ದೇ ತಕರಾರಿಲ್ಲ ಆದರೆ ನಾವು ಮಾಡಿದೀವೋ ಇಲ್ವೋ ಅವ್ರು ಟೀಕೆ ಮಾಡ್ತಕ್ಕಂಥದಕ್ಕೆ ಅರ್ಹತೆ ಇದೆಯಾ ಇಲ್ವಾ ಈಗ ಈಗಲೂ ಇರ್ತಾರೆ ಈಗಲೂ ಹೇಳ ಸಿದ್ದರಾಮಯ್ಯನವರು ನಮ್ ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಇದ್ಬೇಕು ಅಂತಂದ್ರೆ ಯಾವುದೇ ಗೊಂದಲ ಇಲ್ಲ ಮುಖ್ಯಮಂತ್ರಿ ಬದಲಾವಣೆ ಆಗ್ಬಿಡ್ತದೆ ಬದಲಾವಣೆ ಆಗ್ಬಿಡ್ತದೆ ಬದಲಾವಣೆ ಆಗಿಬಿಡ್ತದೆ ಅಂತ ಬರೆಯದೇ ಕಾಲಿನ ಕುರ್ಚಿ ಬದಲಾವಣೆ ಆಗಿಬಿಡ್ತದೆ ಆಮೇಲೆ ಎಲ್ಲರೂ ಒಂದ್ ಕಡೆ ಊಟಕ್ಕೆ ಸೇರಿದ್ರೆ ಆ ಊಟಕ್ಕೆ ಸೇರಿದಂತೆ ಒಂದು ದೊಡ್ಡ ಸುದ್ದಿ ಊಟಿಯ ಮೇಲೆ ಬರ್ದ್ಬಿಡುದು ಅಲ್ಲಿ ರಾಜಕೀಯ ಚರ್ಚೆ ಆಗಿರಬಹುದು ಈ ತರನೇ ಚರ್ಚೆ ಆಗಿರ್ಬೋದು ಸಾರಿ ನಾನು ನೋಡ್ತಾ ಇರ್ತೀನಿ ಟಿವಿಗಳಲ್ಲಿ ಡೈಲಾಗ್ನೆ ಬರೆದು ಬಿಡ್ತಾರೆ ಅವರೇ ಈ ತರ ಮಾತಾಡ್ಕೊಂಡಿರಬಹುದು ಮಾತಾಡಿರಬಹುದು ಮತ್ತೆ ಡೈಲಾಗ್ನೆ ಬರೆದು ಬಿಡ್ತಾರೆ ಎಂ ಬಿ ಪಾಟೀಲ್ ಹಿಂಗ್ ಮಾಡಿದ್ರು ಎಚ್ ಮುನಿಯಪ್ಪ ಈ ತರ ಮಾತಾಡಿದ್ರು ಕೆಜೆ ಜನರಾಜ್ ಹಿಂಗ್ ಮಾತಾಡಿದ್ರು ಆಮೇಲೆ ಲಕ್ಷ್ಮಿ ಪಾಲ್ಕರ್ ಹಿಂಗ್ ಮಾತಾಡೋದು ಅಂತ ಬರೆದು ಬಿಡೋದು ನಾವು ಮಾತಾಡಿರೋದೇ ಬೇರೆ ನೀವು ಬರೆಯೋದೇ ಬೇರೆ ಅದು ಜನಗಳ ತಲುಪದೇ ಬೇರೆ ಇದರಿಂದ ಜನಗಳಿಗೆ ಅನುಕೂಲ ಆಗೋದಾದ್ರೆ ಸಮಾಜಕ್ಕೆ ಒಳ್ಳೆಯದಾಗ ಬರೀರಿ ನನ್ನೇ ತಕರ ಸಮಾಜದ ಗಮನ ಗಮನವನ್ನು ಇಟ್ಟುಕೊಂಡು ನಿಮ್ಮ ಆತ್ಮ ಸಾಕ್ಷಿಗೆ ಮನಸ್ಸಾಕ್ಷಿಗೆ ಅನುಗುಣವಾಗಿ ಬರೀರಿ ಅಂತಕ್ಕಂಥ ಮಹತ್ವಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಮತ್ತೆ ಮಾಧ್ಯಮದವರು ಇವತ್ತು ಪ್ರೆಸ್ ಕ್ಲಬ್ ಬೆಂಗಳೂರು ಪ್ರೆಸ್ ಕ್ಲಬ್ನವರು ಎಲ್ಲರೂ ಪ್ರಶಸ್ತಿಗಳನ್ನ ಕೊಟ್ಟಿದ್ದೀರಿ ಬಹಳ ಸಂತೋಷ ಆಮೇಲೆ ಬೇರೆ ಪತ್ರಕರ್ತರಿಗೆಲ್ಲ ಪ್ರಶಸ್ತಿಗಳನ್ನ ಕೊಟ್ಟಿದ್ದೀವಿ ಇದು ಈ ಪ್ರಶಸ್ತಿಗಳನ್ನು ಕೊಡೋದ್ರಿಂದ ನಿಮ್ಮ ಜವಾಬ್ದಾರಿ ಹೆಚ್ಚು ಮಾಡ್ತದೆ ನಿಮ್ ಜವಾಬ್ದಾರಿ ಹೆಚ್ಚು ಮಾಡ್ತದೆ ಈಗ ಮಂತ್ರಿಗಳಿಗೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದೀವಿ ಅವ್ರ ಜವಾಬ್ದಾರಿ ಹೆಚ್ಚಾಗ್ತದೆ ಇನ್ನಷ್ಟು ಹೆಚ್ಚು ಕೆಲಸವನ್ನು ಜನಪರವಾಗಿ ಮಾಡಬೇಕು ಸಮಾಜಮುಖಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ಅವರ ಜವಾಬ್ದಾರಿ ಹೆಚ್ಚಾಗ್ತದೆ ಅಷ್ಟೇ ಅಲ್ಲ ಅವ್ರು ಮಾಡದಂತ ಕೆಲಸ ಕೆಲಸ ಶಾಶ್ವತವಾಗಿ ಉಳಿತಕ್ಕಂಥದ್ದು ಆಗ್ಬೇಕು ಸಮಾಜದಲ್ಲಿ ಮತ್ತೆ ಬಡವರಿಗೆ ದಲಿತರಿಗೆ ಹಿಂದುಳಿದವರಿಗೆ ಮಹಿಳೆಯರಿಗೆ ರೈತರಿಗೆ ಕಾರ್ಮಿಕರಿಗೆ ಇವರು ಕಲ್ಯಾಣ ಆಗ್ತಕ್ಕಂಥ ಕೆಲಸ ಆಗ್ತದೆ ಅವರೆಲ್ಲರೂ ಕೂಡ ಮುಖ್ಯವಾಹಿನಿಗೆ ಬರ್ಬೇಕಲ್ಲ ಬಸವಣ್ಣ ಹೇಳದ್ದು ಬುದ್ಧ ಹೇಳದ್ದು ಅಂಬೇಡ್ಕರ್ ಹೇಳದ್ದು ಗಾಂಧೀಜಿ ಹೇಳದ್ದು ನಾರಾಯಣ ಗುರು ಹೇಳೋದು ಅವರೆಲ್ಲ ಹೇಳಿದಂತ ವಿಚಾರಗಳೆಲ್ಲ ಸಮಾಜದಲ್ಲಿ ಎಲ್ಲರೂ ಕೂಡ ಮುಖ್ಯವಾಗಿ ನೀವು ಬರಬೇಕು ಸಮ ಸಮಾಜ ನಿರ್ಮಾಣ ಆಗ್ಬೇಕು ಅಂತಕ್ಕಂಥದ್ದು ಅಂತಿಮವಾದಂತ ಗುರಿ ಸಮ ಸಮಾಜ ನಿರ್ಮಾಣ ಆಗ್ಬೇಕು ಅದಕ್ಕೋಸ್ಕರ ನಾವು ನೀವು ಎಲ್ಲರೂ ಕೂಡ ಸಾರ್ವಜನಿಕರು ಎಲ್ಲರೂ ಕೂಡ ಪ್ರಯತ್ನವನ್ನ ಮಾಡತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗ್ತದೆ ಇದು ಮಾಡದೆ ಹೋದ್ರೆ ಸಮಾಜದಲ್ಲಿ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ ಅಂತಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ ಎಲ್ರಿಗೂ ಆರ್ಥಿಕ ಸಾಮಾಜಿಕ ನ್ಯಾಯ ಸಿಕ್ಕದಾಗ ಮಾತ್ರ ಸಮಾನ ಅವಕಾಶಗಳು ಸಿಕ್ಕದಾಗ ಮಾತ್ರ ಸಾಧ್ಯ ಆಗಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲೇ ಹೋದರೆ ಸಮ ಸಮಾಜ ನಿರ್ಮಾಣ ಮಾಡ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ ಅವರು ಒಂದು ಮಾತು ಹೇಳಿದ್ದಾರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಎಪ್ಪತ್ತೈದು ವರ್ಷ ಸಂವಿಧಾನ ಜಾರಿಯಾಗಿ ಜಾರಿಯಾಗಿದೆ ಇಪ್ಪತ್ತಾರನೇ ತಾರೀಕಿಗೆ ನಾವು ಸಂವಿಧಾನ ಜಾರಿ ಆಗ್ತದೆ ನವಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಎಲ್ಲ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಅವತ್ತು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದೀವಿ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಈ ವೈರುಧ್ಯತೆ ಇರ್ತಕ್ಕಂಥ ಸಮಾಜದಲ್ಲಿ ಅಸಮಾನತೆಗಳಿದ್ದಾವೆ ಆರ್ಥಿಕ ಅಸಮಾನತೆ ಇದೆ ಸಾಮಾಜಿಕ ಅಸಮಾನತೆ ಇದೆ ರಾಜಕೀಯ ಅಸಮಾನತೆ ಇದೆ ಈ ಅಸಮಾನತೆಗಳನ್ನ ಓಡಾಡ್ತಿ ಹೋದ್ರೆ ಸಮಾಜದಲ್ಲಿ ನಮ್ಮ ಪ್ರಜಾಪ್ರಭುತ್ವ ಇದೆಯಲ್ಲ ಇದರ ಸೌಧ ಇದೆಯಲ್ಲ ಈ ಸೌಧನ ಯಾರು ಅನ್ಯಾಯಕ್ಕೆ ಒಳಗಾಗ್ತಾರೆ ಅನ್ಯಾಯವನ್ನು ಅನುಭವಿಸ್ತಾರೆ ಅವರೇ ಈ ಸೌಧವನ್ನು ಧ್ವಂಸ ಮಾಡ್ತಾರೆ ಪ್ರಜಾಪ್ರಭುತ್ವದ ಸೌಧವನ್ನು ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳಿವೆ ಅದರಿಂದ ನಾವೆಲ್ಲರೂ ಕೂಡ ಮಾಧ್ಯಮದವರು ಇರ್ಬೋದು ರಾಜಕಾರಣಿಗಳು ಬೇರೆ ಸಾಹಿತಿಗಳಿರ್ಬೋದು ವಿಚಾರವಂತರು ಇರ್ಬೋದು ಚಿಂತಕರಿರ್ಬೋದು ಅವೆಲ್ಲರೂ ಕೂಡ ಸೇರಿ ಒಟ್ಟಾರೆಯಾಗಿ ಸಮಾಜದ ಬದಲಾವಣೆಗೆ ಆರ್ಥಿಕ ಸಾಮಾಜಿಕ ಸಮಾನತೆಯನ್ನು ತರಲಿಕ್ಕೆ ಎಲ್ಲರಿಗೂ ಸ್ವಾತಂತ್ರ್ಯದ ಫಲ ಸಿಗ್ಲಿಕ್ಕೆ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ ಎಲ್ಲ ಪುಷ್ಪರಿಗೆ ಶ್ರೀಧರ ಮತ್ತು ಅವರ ಎಲ್ಲ ಬೆಳೆಯುತ್ತೆ ಶಿವಕುಮಾರ್ ಬೆಳೆಯುತ್ತೆ ತಿನ್ನ ತಟ್ಟೆ ಆಗಲಿ ಅಂತ ಹೇಳಿದರೆ ಆಸ್ತಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರಗಳನ್ನು ಹೇಳಿ ನನ್ನ ಮಹಾತ್ಮಗೆ ಇಷ್ಟೇನೆ ಹೊಸ ವರ್ಷದ ಶುಭಾಶಯಗಳು ಸಂಕ್ರಾಂತಿಯ ಶುಭಾಶಯಗಳು ನಿಮ್ಮೆಲ್ಲರಿಗೂ ನಮಸ್ಕಾರ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ